MLA ಆಗಿದ್ದಾರೆ ಟಿಪ್ಪು ಸುಲ್ತಾನ್ ಹೆಸರು ಹೇಳಿ. ನಮ್ಮ ಅಲ್ಪಸಂಖ್ಯಾತರು ಭಾಳ MLAಗಳು, ಮೈನಾರಿಟಿ ಲೀಡರ್ಸ್ಗಳು, ಬೇರೆ ಸಮಾಜ ಲೀಡರ್ಗಳು ಅಗೇನ್ಸ್ಟ್ ಇಲ್ಲಿ ಟಿಪ್ಪು ಸುಲ್ತಾನ್ ಹೆಸರು ಮೇಲೆ ರಾಜಕೀಯ ಮಾಡಿದ್ದಾರೆ. ಈಗ ಟಿಪ್ಪು ಸುಲ್ತಾನ್ ಹೆಸರು ಹೇಳ್ಬಿಟ್ಟು ಭಾಳ ಲೀಡರ್ಗಳು ಮಿನಿಸ್ಟರ್ ಕೂಡ ಆಗಿದ್ದಾರೆ. ಅವ್ರಿಗೊಂದು ಪ್ರಶ್ನೆ ಕೇಳ್ತೀನಿ, ಏನು ರೀ ಮಾಡಿದ್ದೀರಾ ನೀವು ಟಿಪ್ಪು ಸುಲ್ತಾನ್ಗೆ? ಟಿಪ್ಪು ಸುಲ್ತಾನ್ ಕೊಟ್ಟಿರೋದು ವಫ್ ಆಸ್ತಿಗಳು ಏನಾದರೂ ಪ್ರೊಟೆಕ್ಷನ್ ಮಾಡಿದ್ದೀರಾ? ಟಿಪ್ಪು ಸುಲ್ತಾನ್ ಕೊಟ್ಟಿರೋದು ಬೆಂಗಳೂರಿನ 600 ಏಕರ್ ಏನು ಮಾಡಿದ್ದೀರಾ? ತಾವೇ NOCಸ್ಗಳು ಕೊಟ್ಬಿಟ್ಟು ಬೇರೆಯವ್ರಿಗೆ ಮಾರಾಟ ಮಾಡಿದ್ದೀರಾ. ಟಿಪ್ಪು ಸುಲ್ತಾನ್ ಒಂದು ಸಮಾಧಿ ಇದೆ, ಟಿಪ್ಪು ಸುಲ್ತಾನ್ ಗುಂಬಜ್ ಇದೆ. ನಾವು ವಂಶಸ್ಥರು ಆಗಿಬಿಟ್ಟು ಹೈಕೋರ್ಟ್ ಹೋಗ್ಬಿಟ್ಟು ಗೆದ್ಬಿಟ್ಟು ಬರಬೇಕಾ ನಿಮಗೆ ಕೇಳೋಕ್ಕೆ? ನೀವು ಟಿಪ್ಪು ಸುಲ್ತಾನ್ ಹೇಳಿಬಿಟ್ಟು ರಾಜಕೀಯ ಮಾಡಿಬಿಟ್ಟು ವೋಟ್ ಬ್ಯಾಂಕ್ ತೊಗೊಂಡ್ರಲ್ಲ, ನಮ್ಮ ಕುಟುಂಬಕ್ಕೆ ಏನು ರೀ ಮಾಡಿದ್ರಿ? ನಾವು ಈ ಹಕ್ಕು ಕೋರ್ಟಿಂದ ತೊಗೊಂಡಿದ್ದೀವಿ, ಕೋರ್ಟಿಂದನೇ ಎಲ್ಲ ಪೂರ್ತಿ ತೊಗೊಳ್ತೀವಿ. ನೀವು ಏನು ಮಾಡೋಕ್ಕೆ ತಾಕತ್ತಿಲ್ಲ. ಇವತ್ತು ಒಂದು ಟ್ವೀಟ್ ಮಾಡೋಕ್ಕಾಗ್ತಾಯಿಲ್ಲ ಟಿಪ್ಪು ಜಯಂತಿ ಬಂದರೆ. ಇವತ್ತು ನೀವೆಲ್ಲರೂ ನೀವು ಹೈಕಮಾಂಡು ಬೇರೆ ಬೇರೆ ಇದ್ದಿದೆ. ನಾವು ಟಿಪ್ಪು ಸುಲ್ತಾನ್ May 4 ಬರ್ತಾಯಿದೆ, ಶಹೀದ್ ಡೇ. ಆ ಶಹೀದ್ ಡೇಗೆ ಏನು ಮಾಡ್ತೀರಾ ಸರ್ಕಾರ ನಾನು ನೋಡ್ತೀನಿ. ಅಕಸ್ಮಾತ್ ಮಾಡಿಲ್ಲ ಅಂದರೆ ಇಡೀ ರಾಜ್ಯದಲ್ಲಿ ಟಿಪ್ಪು ಜಯಂತಿ ಆಚರಣೆ ಮಾಡಬೇಕು, ಟಿಪ್ಪು ಸುಲ್ತಾನ್ ಶಹೀದ್ ಡೇ ಮಾಡಬೇಕಂದ್ರೆ ಹೋರಾಟ ಮಾಡ್ತೀನಿ ನಿಮ್ಮ ಮುಂದೆ.